ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಒಳ್ಳೆ ಕಾರ್ಯಕ್ರಮವನ್ನ ಸರ್ಕಾರ ದುಡ್ಡದಲ್ಲಿ ಅವರ ಪಕ್ಷವನ್ನ ಬಲಪಡಿಸ್ಲಿಕ್ಕೆ ಕಾರ್ಯಕ್ರಮವನ್ನ ಹಳ್ಳಿ ಹಳ್ಳಿಯಿಂದ ಬಸ್ ಫ್ರೀ ಬಿಟ್ಟು ಜನರನ್ನ ಕರ್ಕೊಂಡು ಹೋದ್ರು. ಇವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಯೋಗ್ಯತೆ ಈ ಸರ್ಕಾರಕ್ಕೆ ಇಲ್ಲ. ಕುಡಿ ನೀರಿನ ಶಾಶ್ವತ ಪರಿಹಾರವನ್ನ ನೀಡುವಂತ ಕೆಲಸವನ್ನ ಯಾವುದೇ ಶಾಸಕರಾಗ್ಬೋದು, ಇವತ್ತು ಉಸ್ತುವಾರಿ ಸಚಿವರು ಇರ್ಬೋದು, ಈ ಅಧಿಕಾರಿಗಳೇ ಇರ್ಬೋದು, ಯಾವುದೇ ತಹಸೀಲ್ದಾರ್ ಇರ್ಬೋದು, ಏವು ಇರ್ಬೋದು, ಯಾರೂ ಸಹ ಮಾಡ್ತಾ ಇಲ್ಲ.
ಹತ್ತು ಹದಿನೈದು ದಿನ ಆಯ್ತು ನೀರ್ ಬರ್ತಾ ಇಲ್ಲ.
ನೀರಿನ ಸಮಸ್ಯೆ ಐತ್ರಿ. ಮತ್ತ ಮೈ ತಿಂಡಿ ಬಿಡ್ತೈತಿ, ನೀರ್ ಚಲೋ ಇಲ್ಲ. ಎಂಟ್ ದಿನಕ್ಕೊಮ್ಮೆ ನೀರ್ ಬಿಡ್ತಾರ.
ನಮ್ಮ ಚಿಕ್ಕನರ್ತಿ ಅವ್ರ ನೀರ್ ಕೊಟ್ರ ಮಾತ್ರ ನಮಗ ಹಿರೇನರ್ತಿಗೆ ಮತ್ತೆ ನಾವು ಬೆನಕನಹಳ್ಳಿಗೆ ಸಪ್ಲೈ ಮಾಡಕ್ ಅನುಕೂಲ ಆಗ್ತೈತಿ. ಬಟ್ ಅಲ್ಲಿ ಏನ್ ಮಾಡತ್ತಾರ ಅಂದ್ರ ಡೈರೆಕ್ಟ್ ನಮ್ಗ ನಮ್ ಪಾಳೆ ಇದ್ದಾಗ ಅವ್ರು ತಮ್ಮ ಮತ್ತ ತಮ್ಮ ಚಿಕ್ಕನರ್ತಿಗೆ ನೀರನ್ನ ತಗೋತಾರ. ಹೀಗಾಗಿ ನಮ್ಗ ಚಿಗ ಹಿರೇನರ್ತಿ ನೀರ್ ಸರಿಯಾಗಿ ಬರಲ್ಲ.
ಬಂದಾಗ ಭಾರತ್ ಹುಣ್ಣಿಮೆ, ಹೋದಾಗ ಹೋಳಿ ಹುಣ್ಣಿಮೆ ಅನ್ನೋ ರೀತಿ ಆಗ್ಯಾದ್ ನೋಡ್ರಿ. ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಯ ಮಲಪ್ರಭಾ ನೀರು ಈ ಗ್ರಾಮಗಳಿಗೆ ಕನಸಿನ ಮಾತಾಗ್ಯಾದ. ಯಾವಾಗ ಬರುತ್ತೋ ಹೋಗುತ್ತೋ ತಿಳಿದಂಗಾಗೈತಿ. ಇಂಥ ಪರಿಸ್ಥಿತಿ ಕುಂದಗೋಳ ತಾಲೂಕಿನ ಯರಗುಪ್ಪಿ ಗ್ರಾಮದಿಂದ ಚಿಕ್ಕನರ್ತಿ, ಹಿರೇನರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಾಗ ಬಸಾಪುರ, ಬೆನಕನಹಳ್ಳಿ ಗ್ರಾಮಗಳಿಗೆ ಸರಿಯಾಗಿ ನೀರು ಬರಂಗಿಲ್ಲ ನೋಡ್ರಿ. ಕಾರಣ ಏನಪ್ಪಾ ಅಂದ್ರ ಯರಗುಪ್ಪಿ ಗ್ರಾಮದಿಂದ ಚಿಕ್ಕನರ್ತಿ ಮಾರ್ಗದಾಗ ಪೈಪ್ ಲೈನ್ ದಾಗ್ಯಾಸಿ ಹಿರೇನರ್ತಿ ಗ್ರಾಮಕ್ಕ ಬರ್ಬೇಕಾಗಿತ್ ನೋಡ್ರಿ. ಆದ್ರ ಯರಗುಪ್ಪಿ ಚಿಕ್ಕನರ್ತಿ ಗ್ರಾಮದ ಕೆಲವರು ಅಕ್ರಮ ನಳ ತಗೊಂಡಾರ. ಇದರ ಪರಿಣಾಮ ಸರಿಯಾಗಿ ನಮ್ ಊರಾಗ ನೀರ್ ಬರುವಲ್ತ್ ನೋಡ್ರಿ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ರ ಏನೂ ಪ್ರಯೋಜನ ಆಗುವಲ್ತು ಅಂತಾರ ಊರಿನ ಮಂದಿ.
ಹೆಸರು ಮೌನೇಶ್ವರ ಕಟಾಣಿ. ಇವತ್ತು ಇಲ್ಲಿ Chirayu Kannada TV ಅವರು ನೀರಿನ ಸಮಸ್ಯೆ ಕುರಿತು ನಮ್ಮ ಗ್ರಾಮಕ್ಕೆ ಬಂದಾಗ ನಮ್ಮಲ್ಲಿ ನೀರಿನ ಸಮಸ್ಯೆಯ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ಅವ್ರ ಮುಂದೆ ಹೇಳ್ಕೊಳ್ತಾ ಇದ್ದೇವೆ. ನೀರನ್ನ ಸರಿಯಾದ ರೀತಿಯಲ್ಲಿ ನಮ್ಮ ಊರಿಗೆ ವ್ಯವಸ್ಥೆ ಮಾಡಬೇಕು. ಮೂರು ದಿನಕ್ಕೊಮ್ಮೆ ನೀರು ಬಿಡಬೇಕು ಮತ್ತು ನೀರು ಬಿಡುವಾಗ ಸರಿಯಾದ ಕ್ರಮವನ್ನ ಓಣಿ ಓಣಿ ವೈಸ್ ಅಂದ್ರ ಓಣಿ ವೈಸು ಸರಿಯಾಗಿ ನೀರನ್ನು ಬಿಡ್ತಕ್ಕಂಥ ವ್ಯವಸ್ಥೆ ಮಾಡಿ ಅದನ್ನ ಕ್ರಮ ಕೈಗೊಳ್ಳಬೇಕು ಮತ್ತು ಹೊಳ್ಳಿ ನೀರಿನ ಒಂದು ಸ- ಸೌಲಭ್ಯವನ್ನು ಹೆಚ್ಚು ಮಾಡಬೇಕು ಅಂತೇಳಿ.
ಬೇಲಿನ ಎದ್ದು ಹೊಲ ಮೇದಂಗಾಗೈತಿ. ಈಗ ನೋಡಿದ್ರ ಹೊರಗ್ ಹೋಗಂಗಿಲ್ಲ, ಬಿಸಿಲು ಬೆಂಕಿದ್ದಂಗೈತಿ. ಈಗ ಇಷ್ಟು ನೀರಿಂದು ಪ್ರಾಬ್ಲಮ್ ಆದ್ರ ಮುಂದ ಬಿಸಿಲು ಜಾಸ್ತಿ ಆದಂತ ನಾವ್ ನೀರಾದ್ರೂ ಹೆಂಗ್ ಕುಡಿಬೇಕ್ ಅಂತಾರ್ರಿ. ಕರವೇ ತಾಲೂಕು ಅಧ್ಯಕ್ಷ ಕಲ್ಲಪ್ಪ ಹರ್ಕುಣಿ ಹೇಳ್ತಾರ, ನಾವ್ ಸುಮಾರು ಸಲ ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗೆ ಮನವಿ ಮಾಡಿದ್ರು ಯಾವುದೇ ಕಿಮ್ಮತ್ತಿಲ್ದಂಗಾಗೈತಿ. ಇಲ್ಲಿವರೆಗೂ ಯಾವುದ ಕ್ರಮ ತಗೊಂಡಿಲ್ರಿ.
ನೀರೂ ಬಿಡುವಲ್ರು ಅಂತ ಹರ್ಕುಣಿಯವರು ಗಂಭೀರವಾಗಿ ಆರೋಪಿಸ್ಯಾರ ನೋಡ್ರಿ.
ನಾವು ಆ, ಮಾನ್ಯ ಕೆಡಿಪಿಯಲ್ಲಿ ಎಲ್ಲಾ ಅಧಿಕಾರಿ ವರ್ಗದವರಿದ್ರು ಹಾಗೂ ಎಂ ಎಲ್ ಎ ಅವರಿದ್ರು. ಅವ್ರ ಮುಖಾಂತರ ನಮ್ಮ ಗ್ರಾಮಕ್ಕೆ ಮೂಲಭೂತ ಸೌಕರ್ಯವನ್ನ ಏನು ಶಾಶ್ವತವಾಗಿ ನೀರನ್ನ ಕೊಡಬೇಕು, ಕುಡಿಲಿಕ್ಕೆ ಮಲಪ್ರಭಾ ನೀರನ್ನ ಶಾಶ್ವತವಾಗಿ ಕೊಡಬೇಕು, ಬಳಸಾಡ್ಲಿಕ್ಕೆ ನೀರನ್ನ ನಮ್ಗೆ ಶಾಶ್ವತ ಯೋಜನೆಗಳನ್ನ ಮಾಡಿ ಕೊಡ್ಬೇಕಂತೇಳಿ ಮಾನ್ಯ ಶಾಸಕರಿಗೆ ಅಧಿಕಾರಿಗಳಿಗೆ ಸಹ ನಾವು ಮನವಿ ಕೊಟ್ಟಿದೀವಿ, ಆ ಬಳಿಕ ಒತ್ತಡ ಹಾಕಿದೀವಿ. ಆದ್ರೂ ಸಹ ಇವತ್ತಿನವರೆಗೂ ಯಾವುದೇ ಯೋಜನೆಗಳನ್ನ ನಮಗ ಕೊಟ್ಟಿಲ್ಲ. ನೀರನ್ನ ನಮಗ ಶಾಶ್ವತವಾಗಿ ಪರಿಹಾರವನ್ನು ನೀಡುವಂತ ಕೆಲಸವನ್ನ ಮಾನ್ಯ ಶಾಸಕರು ಮಾಡಿಲ್ಲ ಅನ್ನುವಂತ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳನ್ನ ಎಲ್ಲಾ ಯೋಜನೆಗಳನ್ನ ರಾಜ್ಯ ಉದ್ದಗಲಕ್ಕೂ ಕೊಟ್ಟೇನಿ ಅಂತ ಹೇಳ್ತಾರ. ಅದಕ್ಕೆ ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಒಳ್ಳೆ ಕಾರ್ಯಕ್ರಮವನ್ನ ಸರ್ಕಾರ ದುಡ್ಡದಲ್ಲಿ ಅವರ ಪಕ್ಷವನ್ನ ಬಲಪಡಿಸ್ಲಿಕ್ಕೆ ಕಾರ್ಯಕ್ರಮವನ್ನ ಹಳ್ಳಿ ಹಳ್ಳಿಯಿಂದ ಬಸ್ ಫ್ರೀ ಬಿಟ್ಟು ಜನರನ್ನ ಕರ್ಕೊಂಡು ಹೋದ್ರು. ಇವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಯೋಗ್ಯತೆ ಈ ಸರ್ಕಾರಕ್ಕೆ ಇಲ್ಲ. ಫಸ್ಟ್ ಯಾಕೆ ನಾ ಇದನ್ನ ಹೇಳ್ತೇನೆ ಅಂದ್ರೆ, ಹಿರೇನರ್ತಿ ಗ್ರಾಮಕ್ಕೆ ಯಾವತ್ತೂ ಸಹ ಶಾಶ್ವತವಾದಂತ ಕುಡಿ ನೀರನ್ನ ಒದಗಿಸುವಂತ ಕೆಲಸ ಕಾರ್ಯಗಳನ್ನ ಇವತ್ತಿನವರೆಗೂ ಮಾಡಿಲ್ಲ. ಬಳಸಾಡ್ಲಿಕ್ಕೆ ದನಕರಕ್ಕಾಗ್ಬೋದು, ಇವತ್ತು ಕುಡಿಲಿಕ್ಕೆ ಜನರಿಗೆ ನೀರ್ ಇರ್ಬೋದು, ಯಾವನ್ನೂ ಸಹ ಹಿರೇನರ್ತಿ ಗ್ರಾಮದಾಗ ಇಲ್ಲ. ಅದಕ್ಕ ಈ ಜನರು ಏನಾಗಿತ್ತು ಅಂದ್ರ, ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗ್ ಬರುವಂತ ಮೂರು ಹಳ್ಳಿ, ಇವತ್ತು ಬಸಾಪುರ ಇರ್ಬೋದು, ಬೆನಕಳ್ಳಿ ಇರ್ಬೋದು, ಹಿರೇನಿರ್ತಿ ಇರ್ಬೋದು, ಈ ಮೂರು ಹಳ್ಳಿಗೆ ಸಹ ಕುಡಿ ನೀರಿನ ಶಾಶ್ವತ ಪರಿಹಾರವನ್ನ ನೀಡುವಂತ ಕೆಲಸವನ್ನ ಯಾವುದೇ ಶಾಸಕರಾಗ್ಬೋದು, ಇವತ್ತು ಉಸ್ತುವಾರಿ ಸಚಿವರು ಇರ್ಬೋದು, ಈ ಅಧಿಕಾರಿಗಳೇ ಇರ್ಬೋದು, ಯಾವುದೇ ತಹಸೀಲ್ದಾರ್ ಇರ್ಬೋದು, ಏವು ಇರ್ಬೋದು, ಯಾರು ಸಹ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದ್ರ, ಇವತ್ತಿನ ದಿವಸ ವಂತಿಗೆ ಹಣ ಏನು ಈ ಮಲಪ್ರಭಾ ಹದಿನಾಲ್ಕು ಹಳ್ಳಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಹದಿನಾಲ್ಕು ಹಳ್ಳಿ ನೀರಿನ ವ್ಯವಸ್ಥೆಗೆ ಪ್ರತಿಯೊಬ್ರು ಮನೆ ಮನೆಗೆ ವಂತಿಗೆ ಹಣ ಒಂದು ಸಾವಿರ ರೂಪಾಯಿನ ಕಟ್ಟಿದ್ರು ಸಹ ಆ ದುಡ್ಡನ್ನ ತಗೊಂಡು ಎಲ್ಲಾ ಸರ್ಕಾರ ಬಳಸಿಕೊಂಡು ಯೋಜನೆಗಳನ್ನ ತಗೊಂಬಂತು ತಗೊಂಬಂದ್ರು ಸಹ ಶಾಶ್ವತವಾಗಿ ಇವತ್ತಿನವರೆಗೂ ಆ ಪರಿಹಾರವನ್ನ ಹರಿಸುವಂತ ಕೆಲಸವಾಗಿಲ್ಲ. ಅದಕ್ಕೆ ಕೂಡಲೇ ಈ ಏನೈತಿ, ಇವರಿಗೆ ಬಳಸಾಡ್ಲಿಕ್ಕೆ ನೀರಿರ್ಬೋದು, ದನಕರಕ್ಕೆ ನೀರಿಲ್ಲ, ಮನುಷ್ಯರಿಗೆ ನೀರಿಲ್ಲ, ಇಂಥ ಯೋಜನೆಗಳನ್ನ ಕೂಡಲೇ ಇದನ್ನ ಸರಿಪಡಿಸ್ಬೇಕು. ಸರಿಪಡಿಸಿದ್ರೆ ಎಲ್ಲಾ ಜನರು ಎದ್ದು ಮಾನ್ಯ ತಾಲೂಕ ಆಡಳಿತವನ್ನ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡುವುದು ಅನಿವಾರ್ಯ ಅನ್ನುವಂತ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಮಾನ್ಯ ಮೊನ್ನೆ ಏನು ಐದು ಗ್ಯಾರಂಟಿ ಕಾರ್ಯಕ್ರಮದಲ್ಲಿ ಇಲ್ಲಿ ವಾಲ್ಮಂಡ್ರ ನೀರ್ ಬಿಡ್ತಾ ಇದಾರ. ನೀರ್ ಬಿಡುವವ್ರನ್ನು ಸಹ ಮಾನ್ಯ ಪಿ ಡಿ ಅವರು ಅವ್ರನ್ನ ಕರೆದು, ಮಂದಿಯನ್ನ ಕರೆದು ಆ ಕಾರ್ಯಕ್ರಮಕ್ಕೆ ಮಂದಿ ಹತ್ತಿಸ್ರು ಕಾರ್ಯಕ್ರಮಕ್ಕೆ ಹೋಗ್ಬೇಕನ್ನುವಂತ ಮಾತನ್ನ ಹೇಳ್ತಾರ, ಉಡಾಫೆ ಉತ್ತರ ಕೊಡ್ತಾರ. ಜನರಿಗೆ ಮೂಲಭೂತ ಸೌಕರ್ಯ ನೀರನ್ನ ಕೊಡುವಂತ ವ್ಯವಸ್ಥೆ ಇಲ್ಲ, ಅಂತದನ್ನ ಬಿಟ್ಟು ಜನರಿಗೆ ಕರ್ಕೊಂಡು ಹೋಗುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದಾರ. ಇವರಿಗೆ ನಾವೆಲ್ಲರೂ ಪರವಾಗಿ ಧಿಕ್ಕಾರ ಹೇಳಲಿಕ್ಕೆ ಇಚ್ಛ ಪಡ್ತಾ ಇದೀನಿ.
ಮೇನ್ ನೀರ್ ಬರೋ ಪೈಪಿಗೆ ಯಾರ್ದೂ ಭಯ ಇಲ್ದಂಗ ಅಕ್ರಮವಾಗಿ ಹನ್ನೆರಡು ನಳ ಜೋಡಿಸ್ಕೊಂಡಾರ.
ನಮ್ಮ ಆಳು ನಾಯಕರು ನಮ್ ಪ್ರಾಬ್ಲಮ್ ಅವರಿಗೆ ಗೊತ್ತಾಗ್ವಲ್ತು ಅಂತಾರ ಈ ಊರಾಗಿನ್ ಮಂದಿ. ನೀರಿನ್ ಪ್ರಾಬ್ಲಮ್ ನಿಮ್ಮೂರಾಗ ಐತಿ, ಇದಕ್ಕೂ ಏನ್ ಪರಿಹಾರ ಮಾಡ್ತೀರಿ ಅಂತ ಗ್ರಾಮ ಪಂಚಾಯಿತಿ ಪಿಡಿಒನ ಕೇಳಿದ್ರೆ ಅವರು ಹಿಂಗ ಹೇಳ್ಯಾರ ನೋಡ್ರಿ.
ನಮಸ್ತೆ, ನನ್ನ ಹೆಸರು ಶೈಲಾ ನಿಲ್ಗರ್ ಅಂತೇಳಿ, ಪಿ ಡಿ ಒ ಗ್ರಾಮ ಪಂಚಾಯತಿ ಹಿರೇನರ್ತಿ. ನಮಗಿಲ್ಲಿ ಹಿರೇನರ್ತಿ ಮತ್ತು ಬೆನಕನಹಳ್ಳಿ, ಬಸಾಪುರ ಮೂರ್ ಹಳ್ಳಿ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರ್ತಾವ. ಬಸಾಪುರ ನಮ್ಗೇನ್ ಅಷ್ಟೊಂದು ನೀರಿನ ಸಮಸ್ಯೆ ಇಲ್ಲ. ಬಟ್ ಹಿರೇನರ್ತಿ ಮತ್ತು ಬೆನಕನಹಳ್ಳಿಗೆ ನಮ್ಗೆ ನೀರ್ ಸಪ್ಲೈ ಆಗ್ಬೇಕಂತಂದ್ರ ನಮ್ಗೆ ಚಿಕ್ಕನರ್ತಿಯಿಂದ ಅಲ್ಲಿ ಸಂಪ್ನಿಂದ ನಮ್ಗೆ ಸಪ್ಲೈ ಆಗ್ಬೇಕು. ಯಾಕಂದ್ರೆ ನಮ್ಮಲ್ಲಿ ಬರ್ತಕ್ಕಂಥದ್ದು ಎಂ ಆರ್ ಬಿ ಸಿ ನೀರು, ಮಲಪ್ರಭಾ ನೀರು. ನಮ್ಮ ಚಿಕ್ಕನರ್ತಿ ಅವ್ರು ನೀರ್ ಕೊಟ್ರೆ ಮಾತ್ರ ನಮಗ ಹಿರೇನರ್ತಿಗೆ ಮತ್ತೆ ನಾವು ಬೆನಕನಹಳ್ಳಿಗೆ ಸಪ್ಲೈ ಮಾಡಕ್ ಅನುಕೂಲ ಆಗ್ತೈತಿ. ಬಟ್ ಅಲ್ಲಿ ಏನ್ ಮಾಡತ್ತಾರ ಅಂದ್ರ ಡೈರೆಕ್ಟ್ ನಮ್ಗ ನಮ್ ಪಾಳೆ ಇದ್ದಾಗ ಅವ್ರು ತಮ್ಮ ಮತ್ತು ತಮ್ಮ ಚಿಕ್ಕನರ್ತಿಗೆ ನೀರನ್ನ ತಗೋತಾರ. ಹೀಗಾಗಿ ನಮ್ಗ ಚಿ ಹಿರೇನರ್ತಿ ನೀರ್ ಸರಿಯಾಗಿ ಬರಲ್ಲ. ಹಿರೇನರ್ತಿ ಬಂದ ಮೇಲೆ ನಾವ್ ಚಿ ಬೆನಕನಹಳ್ಳಿ ನೀರ್ ಕೊಡ್ಬೇಕಾಗ್ತೈತ್ರಿ. ಫಸ್ಟ್ ಹಿರೇನರ್ತಿಗೆ ನೀರ್ ಬರ್ಲಿಲ್ಲ ಅಂದ್ರೆ ನಮ್ಗ ಬೆನಕನಹಳ್ಳಿ ಕೊಡಾಕ್ ಸಮಸ್ಯೆ ಆಗ್ತೈತಿ. ಅದಕ್ಕ ನಮ್ಗೆ ಏನಂದ್ರ ಚಿಕ್ಕನರ್ತಿಗೆ ಸರಿ ಮಾಡಿಕೊಟ್ರೆ ನಾವಿಲ್ಲಿ ನೀರ್ ಎಲ್ಲರಿಗೂ ಕೊಡಾಕ್ ಅನುಕೂಲ ಆಗ್ತೈತಿ. ಆದ್ರೂ ಸಹ ನಾವು ಎರಡ್ ಮೂರ್ ಸರಿ ನಾವು ಎ ಡಬ್ಲ್ಯೂ ವಾಟರ್ ಸಪ್ಲೈ ಇಲಾಖೆದಂತ ಜಗದೀಶ್ ಸರ್, ಪಾಟೀಲ್ ಸರ್ ಸಹ ಕೂಡಿ ಎರಡ್ ಮೂರ್ ಸರಿ ವಿಸಿಟ್ ಮಾಡಿದ್ವಿ. ಆಮೇಲೆ ಯರಗುಪ್ಪಿ ಪಂಚಾಯತ್ಯಾಗ ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರು, ನಮ್ಮ ಉಪಾಧ್ಯಕ್ಷರು ಅವರೆಲ್ಲರೂ ಸೇರಿ ಅವರ ಒಂದು ಆಡಳಿತ ಮಂಡಳಿಯವ್ರನ್ನೆಲ್ಲ ಕರ್ಕೊಂಡು ಸಭೆ ಮಾಡಿದ್ವಿ. ಸಭೆ ಮಾಡಿದಾಗ ಏನಂದ್ರು ನಮ್ಮ ಎ ಡಬ್ಲ್ಯೂ ಅವರು, ನೀವಲ್ಲೊಂದು ಸೆಡಲ್ ಹಾಕಿರಿ ಸಂಪ್ ಕಡೆ, ಆ ಸೆಡಲ್ ತೆಗೆದು ಟೀ ಹಾಕ್ರಿ ಅಂತ ಅಂದ್ ಟೀನು ಹಾಕ್ಸ್ಯಾರ. ಆದ್ರೂ ನಮ್ಗೆ ಇನ್ನೂ ಸರಿತ್ನಾಗ ನೀರಿಲ್ಲ ವ್ಯವಸ್ಥೆ ಆಗ್ತಾ ಇಲ್ಲ. ಮತ್ ಇನ್ನೊಂದ್ ಏನಂದ್ರ ನಾವು ಆದ್ರೂ ಜನರಿಗೆ ನೀರ್ ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ ಕುಡಿ ನೀರಿಂದ ನಾವು ನೀರ್ ಬಿಡ್ತಾ ಇದ್ವಿ. ಡೀಸೆಲ್ ಮುಖಾಂತರ ಪಂಪ್ ಹಚ್ಚಿ ಸಾರ್ವಜನಿಕರು ನೀರ್ ಕೊಡ್ತಾ ಇದ್ವಿ. ಆದ್ರೂ ಈಗ ಬೇಸಿಗೆ ಕಾಲದಿಂದ ಅಲ್ಲಿರ್ತಕ್ಕಂತ ನೀರಿನ ಇಳುವರಿ ಕಡಿಮೆ ಆಗೈತಿ. ಅದ್ ಈ ನೀರ್ ನಮ್ಗ ಹೆಚ್ಚು ಕಡಿಮೆ ಅಂದ್ ಈಗ ಆದ್ರೂ ಅದ ನೀರ್ ನಾವು ಟೆಸ್ಟ್ ಮಾಡಿದಾಗ ಅದ್ ಅನ್ಫಿಟ್ ಅಂತ ಬಂದೈತಿ. ಹೀಗಾಗಿ ನಾವು ಜನರಿಗೆ ಈ ನೀರ್ ಯೂಸ್ ಮಾಡ್ಬೇಡ ಅಂತ ಸಾಕಷ್ಟು ಜನರಿಗೆ ಹೇಳಾತೀವಿ. ಆದ್ರೂ ಇಲ್ಲ, ನಮ್ಮ ದನಕರುಗಳದ್ರ ಬೇಕು ನೀರ್ ಬಿಡ್ರಿ ಅನ್ನತಾರ. ಆದ್ರ ಆ ನೀರ್ ಎಲ್ಲಿ ಮಠ ಸಾಧ್ಯ ಆಕತ್ ನಾವ್ ಅಲ್ಲಿ ಮಠ ಜನರಿಗೆ ನೀರ್ ಕೊಡ್ತೇವೆ, ಕೆರಿ ನೀರ್. ಆದ್ರ ಮುಂದೆ ಈಗ ಬೇಸಿಗೆ ಕಾಲ ಬಿಸಿಲಿನ ತಾಪ ಹೆಚ್ಚಾಗೋದ್ರಿಂದ ಆ ಮತ್ತು ನಾವು ಸಾರ್ವಜನಿಕರಿಗೆ ದನಕರುಗಳಿಗೆ ನೀರ್ ಕೊಡ್ಬೇಕಾಗ್ತೈತಿ. ಅದಕ್ಕ ನಮ್ಗೇನೈತಿ ಚಿಕ್ಕನರ್ತಿಯಿಂದ ಈ ಮಲಪ್ರಭಾ ನೀರ್ ಏನ್ ಬರ್ತೈತಲ್ಲ ಅದನ್ನ ನಮ್ಗ ಬೇಸಿಗೆ ಕಾಲ ಮುಗಿಯುವರ್ಗುನು ನಮ್ಗೆ ಎಂ ಆರ್ ಬಿ ಸಿ ನೀರ ಸಪ್ಲೈ ಆಗುವಂಗ ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಆಮೇಲೆ ಇನ್ನೊಂದ್ ಏನಂದ್ರೆ ಯರಗುಪ್ಪಿ ಒಳಗ ಒಂದು ಐದರಿಂದ ಆರ್ ಡೈರೆಕ್ಟ್ ನಳ ಅದಾವ. ಅವನು ಸಹ ಅಲ್ಲಿ ಡೈರೆಕ್ಟ್ ನಳ ಬಂದ್ ಮಾಡಿಸಿದ್ರ ಆ ನೀರಿಂದ ಒಂದು ನಮಗ ಸಮಸ್ಯೆ ಬಗೆಹರ್ಬೋದು ಅನ್ನೋದು ಒಂದು ನನ್ನ ಅಭಿಪ್ರಾಯ. ಅದು ಆಕ್ಚುಲಿ ಅದು ಎರಡೂರಿಂದ ಎರಡರಿಂದ ಎರಡೂವರೆ ಮಟ ಇರ್ಬೋದ್ರಿ ಸರ್ ನಮಗ.
ಇಂಚು ಒಂದು ಒಂದೊಂದು ಪೈಪು ಅಷ್ಟು ಆಮೇಲೆ.
ಹಾ ಹೌದ್ರಿ ಸರ್, ಅಂದ್ರೆ ಡೈರೆಕ್ಟ್ ಮೇನ್ ಲೈನ್ ಕೊಟ್ಟಾರ ಸರ್ ಅವರು. ಇದ್ರ ಬಗ್ಗೆ ನಾವು ಸಾಕಷ್ಟು ಸಹ ಅಲ್ಲಿ ನಾವು ಹೋಗೋಗಿ ವಿಸಿಟ್ ಮಾಡ್ತಾನೋ ಬಂದಿದೀವಿ. ನಿನ್ನಿನೂ ಸಹ ಹೋಗ್ ಬಂದೀವ್ರಿ ನಾವ್ ಅಲ್ಲಿ ವಿಸಿಟ್ ಮಾಡಿದ್ವಿ. ಆದ್ರೂ ಇನ್ನು ಮಾಡ್ತೇವಿ ಬಿಡ್ತೇವಿನ ಅಂತಾರ. ಬಟ್ ಏನ್ ಸಮಸ್ಯೆ ಆಗ್ತದಂತ ಸರಿಯಾಗಿ ನಮಗ್ ಮಾಹಿತಿ ಸಿಗ್ತಾ ಇಲ್ಲ.
ಈ ತಾಲೂಕ್
ಹೌದ್ರಿ, ಕೆ ಡಿ ಪಿ ಸಭೆ ನಡೆದಿತ್ತು. ನಮ್ಗೆ ಹಿಂಗ ಸಮಸ್ಯೆ ಐತೆ ಅಂತೇಳಿ ನಾವು ಹೇಳಿದೀವಿ. ಆಮೇಲೆ ಹೊಳ್ಳಿ ನಮ್ಮ ಅಧ್ಯಕ್ಷರು ಸಹ ಪರ್ಸನಲ್ ಆಗಿ ಒಬ್ರು ಭೇಟಿಯಾಗಿ ಹೇಳ್ಯಾರ. ಹೇಳ್ತೇವಿ ಮಾಡ್ತೀವಿ ಅಂತಾರೆ ಸರ್, ಸರಿ ಮಾಡಿಸ್ತೇವೆ ಅಂತಾರೆ.
ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ.
ಡೈರೆಕ್ಟ್ ಆಗಿ ಏನೈತಲ್ಲ ಸರ್, ಅದೇ ಡೈರೆಕ್ಟ್ ಆಗಿ ನಳ ಅದಾವಲ್ರಿ, ಅವ್ನ್ ಬಂದ್ ಮಾಡ್ಸಿದ್ರೆ ನನಗೆ ಬರ್ಬೋದು ಅನ್ಸುತ್ತೆ ಸರ್ ಖಂಡಿತವಾಗಿ ನೀರು ಸರ್. ಯಾಕಂದ್ರೆ ಇರ್ತಕ್ಕಂತ ನೀರೆಲ್ಲ ಅಲ್ಲೇ ಹೋಗ್ತಾ ಐತಿ.
ನಮ್ ಗ್ರಾಮದಾಗ ಎಂಟು ದಿನ ಆತ್ರಿ ಕುಡಿಯಾಕ್ ನೀರ್ ಬಂದಿಲ್ಲ. ಒಂದಿಷ್ಟ್ ಓಣ್ಯಾಗ್ ನೀರ್ ಬಂದ್ರ ಬ್ಯಾರೆ ಓಣ್ಯಾಗ್ ನೀರ್ ಬರಂಗಿಲ್ಲ. ಬಳಸಾಕಂತ ಊರಿಗಿನ ಕೆರೆ ನೀರ್ ಬಿಡ್ತಾರಿ, ಅದು ಕಟಾರ ನೀರ್ ಇದ್ದಂಗ ಅದಾವ್ರಿ. ಈ ನೀರ್ನಿಂದ ಜಳಕ ಮಾಡಿದ್ರ ಮೈಕೈ ತಿಂಡಿ ಬಿದ್ಕಾತಾವು. ದುಡಿದ್ ದುಡ್ಡು ದವಾಖಾನಿಗ್ ಹಾಕ್ಬೇಕ್ರಿ. ಸಾಹೇಬ್ರಂತ ತಮ್ಮ ಅಸಹಾಯಕತೆಯನ್ನ ತೋಡ್ಕೊಂಡಿದ್ದಾರಿ.
ನೀರಿನ ಸಮಸ್ಯೆ ಐತ್ರಿ. ಮತ್ತ ಮೈ ತಿಂಡಿ ಬಿಡ್ತೈತಿ, ನೀರ್ ಚಲೋ ಇಲ್ಲ.
ಹಾ ನೀರ್ ಬರ್ತೈತಿ.
ಎಂಟ್ ದಿನಕ್ಕೊಮ್ಮೆ ನೀರ್ ಬಿಡ್ತಾರ. ಇದೈತಿ.
ಎಲ್ಲಿ ನೀರ್ ಮೈ ತಿಂದಿರ್ತತಿ?
ಕೆರಿ ನೀರ್ರಿ.
ಇದ ಕೆರೆ ನೀರ್ರಿ.
ಕೆರೆ ನೀರು ಅವನೇ ಕುಡಿತಿದ್ರ ಇಷ್ಟು ದಿವಸ?
ಇಷ್ಟ್ ದಿನ ಅವನ್ನ ಕುಡ್ದೇವ್ರಿ.
ಹಾ, ಇಲ್ರಿ, ಅವನ
ಈಗ ಎರಡ್
ಹಾ.
ಈಗ ಎರಡ್ ವರ್ಷ ಆತ್ರಿ ಈಗ ಹೊಳಿ ನೀರ್ ಬರಾಕ.
ವರ್ಷ ಆತ್ರಿ ಈ ನೀರ್ ಕುಡಿಯಕತ್ತಿ. ಹ್ಮ್.
ಈಗ ಆ ನೀರ್ ಯೂಸ್ ಮಾಡೋದ್ರಿಂದ ನಿಮ್ ಮೈಯೆಲ್ಲ ತಿಂಡಿರ್ತೈತೆ.
ಹ್ಮ್ ತಿಂಡಿ
ಹ್ಞೂನ್ರಿ.
ಈ ಕುಡಿಯೋ ನೀರ್ ಎಷ್ಟು ದಿವಸಕ್ಕೊಂದ್ಸಲ ಬರ್ತಾವ?
ಎಂಟ್ ದಿನಕ್ಕೊಮ್ಮೆ ಹದಿನೈದ್ ದಿನಕ್ಕೊಮ್ಮೆ ಅದೇನ್ ಲೆಕ್ಕ ಇಲ್ರಿ.
ಎಂಟ್ ದಿನಕ್ಕೊಮ್ಮೆ ಬರ್ತಾವ್ರಿ.
ಎಂಟು ದಿವಸಕ್ಕೊಂದ್ಸಲ ಬರ್ತಾವ.
ಹ್ಞೂನ್ರಿ.
ಹ್ಮ್ ಹ್ಮ್ ಇಲ್ಲಿಕ ಬಿಡದೇ ಇಲ್ರಿ.
ಬಿಟ್ರ ಬಿಡ್ತಾರ್ರಿ, ಬಿಡ್ಲಿರಿ ಇಲ್ಲ ಇಲ್ಲ ಹದಿನೈದು ದಿನ.
ಈ ಪಂಚಾಯತ್ ಕೇಳಿದ್ರೆ ಏನಂತಾರ?
ಬಿಡ್ತೇವ್ರಿ, ಅಲ್ಲಿ ಕೆಟ್ಟವ್ ಇಲ್ಲಿ ಕೆಟ್ಟವ್ ಅಂತ ಹೇಳ್ತಾರ್ರಿ.
ಹ್ಮ್.
ಏನ್ ಸಲ ಹಿಂಗೆ ಹೇಳ್ತಾರ ಅವ್ರು.
ಹ್ಞೂನ್ರಿ, ಅಲ್ಲಿ ಮಿಷನ್ ಕೆಟ್ಟೈತ್ರಿ, ಇಲ್ಲಿ ಮಿಷನ್ ಕೆಟ್ಟೈತಿ, ಅಲ್ಲಿ ಇದಾಗೈತಿ ಅಂತ ಹೇಳ್ತಾರ್ರಿ.
ಹಂಗ ಹೇಳುದಾರಿ ಅವ್ರು. ಹ್ಮ್ ಹ್ಮ್.
ಹ್ಮ್.
ನಾವ್ ಕೇಳಿದ ಕೂಡ್ಲೆ ಏನ್ ಮಾಡ್ಬೇಕು, ಮೋಟ್ರ್ ಸುಟ್ಟೈತಿ, ಅದ್ ಸುಟ್ಟೈತಿ ಅಂತ ಹೇಳ್ತಾರ.
ಹಾ. ನೀರ್ ಬಿಡಂಗಿಲ್ಲ.
ಹ್ಞೂನ್ರಿ, ಬಿಡಂಗಿಲ್ರಿ.